ಸದ್ಭಕ್ತರೇ, ಬಸವನಾಡು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಕಾಮನಕೇರಿ ಬೂದಿಹಾಳದ ಶ್ರೀ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಶತಾಯುಷಿ ಶ್ರೀ ಗುರುಸಿದ್ಧ ಪುರುಷ ಅಡಿವೆಪ್ಪ ಮಹಾರಾಜರ ಗುರುವಂದನ ಹಾಗೂ ತುಲಾಭಾರ ಕಾರ್ಯಕ್ರಮ, ಅದರ ಜೊತೆಗೇನೆ ವಿಶೇಷವಾಗಿ ಈ ಬಾರಿ ಬೆಳ್ಳಿ ತೊಟ್ಟಿಲು ಹಾಗೂ ಬೆಳ್ಳಿ ಕಿರೀಟಧಾರಣೆಯ ಅಭೂತಪೂರ್ವ ಐತಿಹಾಸಿಕ ಸಮಾರಂಭಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಈ ಮೂಲಕ ಕೋರ್ತಾ ಇದ್ದೇವೆ. ಪ್ರತಿ ವರ್ಷ ನಡೀತಕ್ಕಂಥ ಜಾತ್ರೆಯ ಜೊತೆಗೇನೆ ಈ ಬಾರಿ ಕಲಿಯುಗದಲ್ಲಿ ಎರಡನೇ ಮಾಳಿಂಗರಾಯನ ಅವತಾರವನ್ನು ಧರಿಸಿ ಸುಮಾರು ಪವಾಡಗಳನ್ನು ಮಾಡೋದರ ಜೊತೆಗೇನೆ ಸದ್ಯ ಕಾಮನಕೇರಿ ಬೂದಿಹಾಳದ ಶ್ರೀಮಠದಲ್ಲಿ ಶ್ರೀ ಕರೆಸಿದ್ದೇಶ್ವರನ ಪಟ್ಟದ ಪೂಜ್ಯರಾಗಿ ನಮಗೆಲ್ಲರಿಗೂ ದರ್ಶನ ಭಾಗ್ಯವನ್ನು ನೀಡ್ತಕ್ಕಂಥ ಪರಮ ಪೂಜ್ಯರು ಆಗಿರುವ ಶ್ರೀ ಸಿದ್ಧಪುರುಷ ಅಡಿವೆಪ್ಪ ಮಹಾರಾಜರ ಈ ಒಂದು ಬೆಳ್ಳಿ ತೊಟ್ಟಿಲು ಸಮಾರಂಭಕ್ಕೆ ನಾಡಿನ ಕರಿಸಿದ್ದೇಶ್ವರ ಭಕ್ತಾದಿಗಳನ್ನು, ಪರಮಪೂಜ್ಯ ಅಡಿವೆಪ್ಪ ಮಹಾರಾಯರ ಭಕ್ತವೃಂದವನ್ನು ಭಕ್ತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ದಿನಾಂಕ 10.8.2024ರ ಶನಿವಾರ ದಿವಸ ಪ್ರತಿ ವರ್ಷದಂತೆ ಪಲ್ಲಕ್ಕಿಗಳ ಆಗಮನವನ್ನು ಮಾಡಿಕೊಂಡು ಮರುದಿನ ಅಂದರೆ ರವಿವಾರ ದಿವಸ ದಿನಾಂಕ 11.8.2024ರಂದು ಪ್ರತಿ ವರ್ಷದಂತೆ ಬೆಳಗ್ಗೆ ರುದ್ರಾಭಿಷೇಕ, 9 ಗಂಟೆಗೆ ಡೊಳ್ಳಿನ ವಿವಿಧ ವಾದ್ಯಗಳೊಂದಿಗೆ ಪಲ್ಲಕ್ಕಿಗಳನ್ನು ಗಂಗಸ್ಥಳಕ್ಕೆ ಹೋಗಿ ಬರುವುದು, ಮಧ್ಯಾಹ್ನ 12 ಗಂಟೆಗೆ ಸಿದ್ಧಪುರುಷರ ಹೇಳಿಕೆ, ನಂತರ ಪೂಜ್ಯರ ಅಮೃತ ಹಸ್ತದಿಂದ ಹಾಗೂ 109 ಪಟ್ಟದ ಪೂಜಾರಿಗಳಿಂದ ಶತಾಯುಷಿ ಶ್ರೀ ಗುರುಸಿದ್ಧ ಪುರುಷ ಅಡಿವೆಪ್ಪ ಮಹಾರಾಯರಿಗೆ ತೊಟ್ಟಿಲು ಹಾಗೂ ಬೆಳ್ಳಿ ಕಿರೀಟಧಾರಣೆ ಹಾಗೂ ಪಾದಪೂಜೆ ತುಲಾಭಾರ ಕಾರ್ಯಕ್ರಮವನ್ನು ಈ ಬಾರಿ ಕೂಡ ಅತ್ಯಂತ ವಿಜೃಂಭಣೆಯಿಂದ ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡಲು ತೀರ್ಮಾನಿಸಲಾಗಿದ್ದು, ಆದ್ದರಿಂದ ಸಮಸ್ತ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವುದರ ಜೊತೆಗೇ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರಿಗೆ ಭಕ್ತಿಯಿಂದ ವಿನಂತಿಸ್ತಾ ಇದ್ದೇವೆ.